ಅಮೃತ ಕಾಲದಲ್ಲಿ ಹೆಸರುಗಳಷ್ಟೇ ಚಂದ, ಒಳಗೆಲ್ಲ ಹುಳುಕೋ ಹುಳುಕು. ಈಗ ರೈಲ್ವೆ ವಿಚಾರದಲ್ಲಿಯೂ ಮೋದಿ ಅಭಿವೃದ್ಧಿಯ ಮಾದರಿ ಅದೇ ತಂತ್ರದ ಮೊರೆ ಹೋಗಿದೆ. ಬಣ್ಣ ಹಚ್ಚೋದು, ಕಣ್ಣು ಕೊರೆಸುವಂಥ ಬೆಳಕು ಹರಡೋದು, ನೋಡುವ ಕಣ್ಗಳು ಭ್ರಮೆಗೆ ಮಂಕಾಗುವಂತೆ ಮಾಡೋದು ಮೋದಿ ಸರ್ಕಾರ ಆಡುತ್ತಲೇ ಬಂದಿರುವಂಥ ಆಟ. ಇಂಥ ಶೋಕಿಯ ಮೋದಿ ಅಭಿವೃದ್ಧಿ ಮಾದರಿ ಅದು ಎಷ್ಟು ಟೊಳ್ಳಾಗಿದೆ. ಎಲ್ಲ ಕಡೆ ಕೇವಲ ದೇವಸ್ಥಾನಗಳು ಹಾಗೂ ರೈಲ್ವೆ ನಿಲ್ದಾಣಗಳನ್ನು ಮಾತ್ರ ಜಗಮಗಿಸುವಂತೆ ಮಾಡಿ ಇಡೀ ನಗರವನ್ನೇ ಉದ್ಧಾರ ಮಾಡಲಾಗಿದೆ ಅನ್ನುವಂತೆ ಪೋಸ್ ಕೊಡುವಂಥ ಈ ಮಾದರಿ ಅದೆಷ್ಟು ಜನದ್ರೋಹಿಯಾಗಿದೆ. ರೈಲ್ವೆ ನಿಲ್ದಾಣಗಳು, ವಿಮಾನ ನಿಲ್ದಾಣಗಳು ಆಧುನೀಕರಣ ಆಗ್ತಾ ಇವೆ ಅಂತ ಹೇಳ್ತಾನೆ ರೈಲ್ವೆ ಪ್ರಯಾಣವನ್ನು ಅದೆಷ್ಟು ದುಬಾರಿ ಮಾಡಲಾಗ್ತಾ ಇದೆ. ಅದೇ ರೀತಿ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲಾ ಕಾಲೇಜು ಇತ್ಯಾದಿಗಳನ್ನ ಯಾಕೆ ಆಧುನೀಕರಣ ಮಾಡಿ ತೋರಿಸ್ತಾ ಇಲ್ಲ? ಇದು ಅಭಿವೃದ್ಧಿಯ ಯಾವ ಮಾದರಿ, ಎಲ್ಲಿಯ ಮಾದರಿ ಇದು? ನೋವಿನಿಂದಲೇ ಇಂಥ ಪ್ರಶ್ನೆಗಳನ್ನ ಇವತ್ತು ಎತ್ತಬೇಕಾಗಿದೆ. ನೀವು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ. ದೇವಸ್ಥಾನ ಮತ್ತು ರೈಲ್ವೆ ನಿಲ್ದಾಣ ಇವೆರಡರ ಬಗ್ಗೆನೇ ಮೋದಿ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸುತ್ತೆ. ದೇವಸ್ಥಾನದ ಪುನರ್ನಿರ್ಮಾಣ ಮತ್ತು ಜೀರ್ಣೋದ್ಧಾರ ಒಂದು ತಂತ್ರ ಆದ್ರೆ, ಇನ್ನೊಂದು ಕಡೆಯಿಂದ ರೈಲು ಮತ್ತು ರೈಲು ನಿಲ್ದಾಣಗಳನ್ನ ಮರು ವಿನ್ಯಾಸಗೊಳಿಸಲಾಗ್ತಾ ಇದೆ. ಭವ್ಯ ವಿನ್ಯಾಸಗಳ ಮೂಲಕ ಜನರನ್ನ ಮರಳು ಮಾಡುವಂತಹ ತಂತ್ರವೊಂದು ಜಾರಿಯಲ್ಲಿದೆ. ಯಾವುದೇ ಒಂದು ನಗರದಲ್ಲಿ ರೈಲ್ ನಿಲ್ದಾಣ ಮತ್ತು ದೇವಸ್ಥಾನದ ಸುತ್ತ ಸ್ವಚ್ಛ ಮಾಡಿದ್ರೆ ಆ ನಗರದ ಉಳಿದ ಭಾಗವೆಲ್ಲ ಮೊದಲಿನ ಹಾಗೇನೇ ಉಳಿದಿದ್ರು. ನೋಡುವವರ ಕಣ್ಣಿಗೆ ಆ ಒಂದು ರೈಲ್ ನಿಲ್ದಾಣ ಮತ್ತು ದೇವಸ್ಥಾನದ ಜಗಮಗ ಮಾತ್ರನೇ ಕಾಣಿಸುತ್ತೆ. ಎಷ್ಟು ದೊಡ್ಡ ಕೆಲಸ ಮಾಡಲಾಗಿದೆ ನೋಡಿ ಅಂತ ನಗರದ ಲಕ್ಷಾಂತರ ಜನರಿಗೆ ತೋರಿಸೋದು ಮತ್ತು ಅವರನ್ನ ಭ್ರಮೆಯಲ್ಲಿ ಬೀಳ್ಸೋದು ಇಲ್ಲಿ ನಡೆದಿದೆ. ಇಡೀ ಒಂದು ನಗರವನ್ನ ಬೆಳಗಿಸೋದಿಕ್ಕೆ ಎಲ್ಲಾ ಶಕ್ತಿ ಮತ್ತು ಸಂಪನ್ಮೂಲಗಳನ್ನ ವ್ಯಯಿಸೋ ಬದಲು ಅತ್ಯಂತ ಕಡಿಮೆ ಸಮಯದಲ್ಲಿ ದೇವಾಲಯ ಮತ್ತು ರೈಲ್ ನಿಲ್ದಾಣವನ್ನ ಬೆಳಗಿಸಿ ಇಡೀ ನಗರವನ್ನೇ ಅಭಿವೃದ್ಧಿ ಮಾಡಿದ್ದೇವೆ ಅಂತ ತೋರಿಸ್ಕೊಳ್ಳೋದು ಇದು. ಮೋದಿ ಸರ್ಕಾರ ಎಷ್ಟೊಂದು ಕೆಲಸ ಮಾಡಿಬಿಟ್ಟಿದೆಯಲ್ಲ ಅಂತ ಬಂದು ಹೋಗುವಂತ ಲಕ್ಷಾಂತರ ಜನರು ಭಾವಿಸ್ತಾರೆ. ಆದ್ರೆ ಅವ್ರದೇ ಬೀದಿಯಲ್ಲಿ, ಅವ್ರದೇ ಊರಲ್ಲಿ ಅಂಥ ಯಾವ ಅಭಿವೃದ್ಧಿಯು ಜಗಮಗವೂ ಕಾಣಿಸೋದೇ ಇಲ್ಲ. ದೇವಸ್ಥಾನ ಮತ್ತು ರೈಲು ನಿಲ್ದಾಣದ ಬಳಿ ಮಾತ್ರನೇ ಅದು ಗೋಚರಿಸುತ್ತೆ. ಆದ್ರೆ ಅದೇ ನಗರದ ಸರ್ಕಾರಿ ಕಾಲೇಜುಗಳು, ಆಸ್ಪತ್ರೆಗಳು, ಶಾಲೆಗಳು ಮತ್ತು ಕಚೇರಿಗಳು ಯಾವ ಅಭಿವೃದ್ಧಿನೂ ಇಲ್ಲ. ಹೀಗ್ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗುವಂತ ನಿರೀಕ್ಷೆನೂ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಹಾಕಿ ರೈಲು ನಿಲ್ದಾಣಗಳನ್ನ ಜಗಮಗಗೊಳಿಸಲಾಗ್ತಾ ಇದೆ, ಹೆಸರು ಬದಲಾಯಿಸಲಾಗ್ತಾ ಇದೆ. ಆದ್ರೆ ಹೀಗೆ ಜಗಮಗಗೊಳಿಸುವಂತಹ ಮೂಲಕ ಮೋದಿ ಸರ್ಕಾರ ಈ ದೇಶದ ಜನರಿಗೆ, ಜನಸಾಮಾನ್ಯರಿಗೆ ಏನನ್ನ ಕೊಟ್ಟಂಗಾಯ್ತು? ವಿಕಸಿತ ಭಾರತ, ವಿಕಸಿತ ರೈಲ್ವೆ, ಅಮೃತ್ ಭಾರತ್ ಸ್ಟೇಷನ್. ಆದ್ರೆ ಇದ್ರ ಮೂಲಕ ಆಗಿರೋದು, ಆಗ್ತಾ ಇರೋದು ಯಾರ ವಿಕಾಸ?
ಅಮೃತ್ ಭಾರತ್ ಸ್ಟೇಷನ್ ಮೂಲಕ ಯಾವ ಬಡವರಿಗೆ, ಯಾವ ಜನಸಾಮಾನ್ಯರಿಗೆ ಮೋದಿ ಸರ್ಕಾರ ಉಪಕಾರ ಮಾಡ್ತು? ನಿತ್ಯವೂ ಆ ನಿಲ್ದಾಣಗಳ ಮೂಲಕ ಹಾದು ಹೋಗುವಂತ ಲಕ್ಷಾಂತರ ಮಂದಿ ಮೋದಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾರೆ. ಆದ್ರೆ ಮೋದಿ ಮಾಡಿರೋದು ಪ್ಯಾಸೆಂಜರ್ ರೈಲಿನ ಹೆಸರನ್ನ ಬದಲಿಸಿ ಎಕ್ಸ್ಪ್ರೆಸ್ ಅಂತ ಇಟ್ಟಿರೋದು ಮಾತ್ರ ಅನ್ನೋದು ಅವ್ರಿಗೆ ಹೊಳೆಯೋದೇ ಇಲ್ಲ. ಹೀಗೆ ಹೆಸರನ್ನ ಬದಲಿಸಿ ಮೋದಿ ಸರ್ಕಾರ ತಮ್ಮ ಜೇಬಿಗೆನೆ ಕನ್ನ ಹಾಕಿದೆ ಅನ್ನೋದು ಕೂಡ ಜಗಮಗದ ಭ್ರಮೆಯಲ್ಲಿ ಮಂಕಾದ ಅವ್ರ ಬುದ್ಧಿಗೆ ತಕ್ಷಣಕ್ಕೆ ಹೊಳೆಯೋದು ಇಲ್ಲ. ಮಂದಿರ ಮತ್ತು ನಿಲ್ದಾಣಗಳನ್ನ ಒಂದರಂತೆ ಇನ್ನೊಂದು ಅನ್ನುವಂತೆ ಬೆರೆಸಿ ವಿನ್ಯಾಸಗೊಳಿಸೋದು, ನಿಲ್ದಾಣವನ್ನ ಮಂದಿರದಂತೆ ಕಾಣೋ ಹಾಗೆ ಮಾಡೋದು ಇಲ್ಲಿನ ಒಂದು ಚಮತ್ಕಾರ ಆಗ್ಬಿಟ್ಟಿದೆ. ಟೈಮ್ಸ್ ಆಫ್ ಇಂಡಿಯಾ ವರದಿಯೊಂದರ ಪ್ರಕಾರ ಲಕ್ನೋದಲ್ಲಿನ ಗೋಮ್ತಿ ನಗರ್ ರೈಲು ನಿಲ್ದಾಣವನ್ನ ನ್ಯೂಯಾರ್ಕ್ನಲ್ಲಿನ ಮ್ಯಾನ್ಹಟನ್ ಗ್ರ್ಯಾಂಡ್ ಸೆಂಟ್ರಲ್ ಹಾಗೂ ಲಂಡನ್ನ ಕಿಂಗ್ಸ್ ಕ್ರಾಸ್ ಸ್ಟೇಷನ್ ಇಂದ ಪ್ರೇರಿತವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ಆಗಮನ ಮತ್ತೆ ನಿರ್ಗಮನಕ್ಕೆ ಪ್ರತ್ಯೇಕವಾದಂತಹ ಪಾಯಿಂಟ್ ಇದ್ದು ಭಾರತದಲ್ಲಿಯೇ ವಿಶೇಷ ಅಂತ ಪ್ರಚಾರ ಮಾಡಲಾಗ್ತಾ ಇದೆ. ಆದ್ರೆ ಹಾಗೆ ಮಾಡುವಾಗ ನ್ಯೂಯಾರ್ಕ್ನಲ್ಲಿನ ಸೌಲಭ್ಯಕ್ಕೂ ಲಕ್ನೋದಲ್ಲಿನ ಸೌಲಭ್ಯಕ್ಕೂ ಇರುವಂತಹ ಅಗಾಧ ಅಂತರವನ್ನ ಕೂಡ ಗಮನದಲ್ಲಿಟ್ಕೊಳ್ಬೇಕಲ್ವಾ? ಲಕ್ನೋದಲ್ಲಿ ಈವರೆಗೂ ಇರೋದು ಒಂದೇ ಒಂದು ಮೆಟ್ರೋ ಲೈನ್, ನ್ಯೂಯಾರ್ಕ್ನಲ್ಲಿ ಭಾರಿ ದೊಡ್ಡ ಮೆಟ್ರೋ ಜಾಲ ಇದೆ. ಹಾಗಾಗಿ ಆಗಮನ ನಿರ್ಗಮನ ಪ್ರತ್ಯೇಕವಾಗಿದ್ರು ಅಲ್ಲಿ ಜನರಿಗೆ ಮುಂದಿನ ಪ್ರಯಾಣಕ್ಕೆ ಸಮಯ ಹಿಡಿಯೋದಿಲ್ಲ. ಆದ್ರೆ ಇಲ್ಲಿ ನಿಜವಾಗಿ ಆಗಬೇಕಾದಂತಹ ವ್ಯವಸ್ಥೆ ಇಲ್ಲದೆ ಆಗಮನ ನಿರ್ಗಮನಕ್ಕೆ ಪ್ರತ್ಯೇಕ ಪಾಯಿಂಟ್ ಮಾತ್ರ ಮಾಡಿಬಿಟ್ಟು ಅದನ್ನೇ ಸಾಧನೆ, ವಿಶೇಷತೆ ಅಂತ ಅಂದ್ಕೊಂಡ್ರೆ ಹೇಗೆ? ನ್ಯೂಯಾರ್ಕ್ನ ಭವ್ಯತೆಯಿಂದ ಇಲ್ಲಿನ ಜನಸಾಮಾನ್ಯರಿಗೆ ಏನ್ ಪ್ರಯೋಜನ? ಅವರನ್ನ ಇನ್ನಷ್ಟು ಪರದಾಡುವಂತೆ ಮಾಡೋದೇ ಮೋದಿ ಸಾಧನೆನಾ? ಜನಸಾಮಾನ್ಯರನ್ನ ತಲುಪೋದು ಮೋದಿ ಸರ್ಕಾರದ ಉದ್ದೇಶನ ಅಥವಾ ಅವರಿಂದ ದೂರ ಹೋಗೋದು ಉದ್ದೇಶನ? ಇಲ್ಲಿ ಮತ್ತೊಂದು ಬಹು ಮುಖ್ಯ ಪ್ರಶ್ನೆ ಇದೆ. ಏನಂದ್ರೆ, ಇಷ್ಟು ದೊಡ್ಡ ಪ್ರಾಜೆಕ್ಟ್ಗಳನ್ನ ಎತ್ಕೊಳ್ಳುವಾಗೆಲ್ಲ ಭಾರಿ ಪ್ರಮಾಣದ ಉದ್ಯೋಗ ಸೃಷ್ಟಿಯಾಗೋ ಬಗ್ಗೆ ಹೇಳಲಾಗತ್ತೆ. ಆದ್ರೆ ಎಷ್ಟು ಉದ್ಯೋಗಗಳು ಸೃಷ್ಟಿಯಾಗಿವೆ ಅದರ ಸ್ಪಷ್ಟ ಚಿತ್ರ ಸಿಗ್ಬೇಕಲ್ಲ. ಲಕ್ನೋ, ಪ್ರಯಾಗ್ರಾಜ್ನಲ್ಲಿ ಉದ್ಯೋಗಗಳ ಕಥೆ ಏನಾಗಿದೆ ಇವತ್ತು? ಪರೀಕ್ಷೆ ಬರೆದು ಪಾಸ್ ಆದ್ರೂ ಕೂಡ ನೇಮಕಾತಿ ಪತ್ರಕ್ಕಾಗಿ ಹೋರಾಡಬೇಕಾದಂತಹ ಸ್ಥಿತಿ ಅಲ್ಲಿನ ಯುವಕರದ್ದು. ರೈಲ್ವೆಯಲ್ಲಿನ ಕೆಲವೇ ಕೆಲವು ಸಾವಿರ ಹುದ್ದೆಗಳಿಗೆ ಅದೆಷ್ಟು ಲಕ್ಷ ಯುವಕರು ಅರ್ಜಿ ಹಾಕಿದ್ದಾರೆ, ಎಂಥ ಸಂಘರ್ಷದಲ್ಲಿ ತೊಡಗಿದ್ದಾರೆ ಅನ್ನೋದು ಗೊತ್ತಿರುವಂತಹ ಸಂಗತಿನೇ. ಉದ್ಯೋಗಗಳ ಸಂಖ್ಯೆ ಹೆಚ್ಚಿಸಬೇಕು ಅಂತ ಯುವಕರು ಪ್ರತಿಭಟನೆಯನ್ನ ಮಾಡಿದ್ರೆ, ಹಾಗೆ ನ್ಯಾಯಯುತ ಬೇಡಿಕೆ ಇಟ್ಟಿದ್ದಕ್ಕಾಗಿ ಪೊಲೀಸರಿಂದ ಲಾಠಿ ಏಟ್ ತಿಂದಿದ್ದು ಅವರಿಗೆ ಮೋದಿ ಸರ್ಕಾರದಿಂದ ಸಿಕ್ಕಂಥ ಬಳುವಳಿ. ಮಾತೆತ್ತಿದ್ರೆ ಸಾಕು ವಿಕಾಸದ ಮಾತನಾಡುವ, ಉದ್ಯೋಗದ ಭ್ರಮೆಗಳನ್ನ ಬಿತ್ತುವಂತಹ ಮೋದಿ ಮತ್ತವರ ಮಾತುಗಳನ್ನೆಲ್ಲ ಯಾವ ಅನುಮಾನನೂ ಇಲ್ಲದೆ, ಯಾವ ಪ್ರಶ್ನೆಗಳು ಇಲ್ಲದೆ ಪ್ರಸಾರ ಮಾಡುವಂತಹ ಮಡಿಲ ಮೀಡಿಯಾಗಳು. ಯಾಕೆ ಮೋದಿ ಸರ್ಕಾರಕ್ಕಾಗ್ಲಿ ಅದರ ಗುಣಗಾನದಲ್ಲಿ ಮುಳುಗಿ ಹೇಳ್ತಾ ಇರುವಂತಹ ಈ ಮೀಡಿಯಾಗಳಿಗಾಗ್ಲಿ ಜನಸಾಮಾನ್ಯರ ಬದುಕಿನ ಕಡೆಗೆ ಗಮನನೇ ಇಲ್ಲ.
ಯಾಕೆ ಜನಸಾಮಾನ್ಯರ ಕಷ್ಟಗಳು ಇವರಿಗೆ ಅರ್ಥ ಆಗೋದಿಲ್ಲ? ಯಾಕೆ ನಿರುದ್ಯೋಗದ ಕಾರಣಕ್ಕೆ ಹತಾಶ ಸ್ಥಿತಿ ಮುಟ್ಟಿರುವಂತಹ ಈ ದೇಶದ ಯುವಕರ ಸಂಕಟ ಅವರನ್ನ ಕಾಡೋದಿಲ್ಲ? ರೈಲ್ ಎಕೋಸಿಸ್ಟಮ್ ಮೂಲಕ ವರ್ಷ ವರ್ಷನೂ 10 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಲಾಗುವುದು. ಇದಕ್ಕಾಗಿ $150 ಬಿಲಿಯನ್ ಅಂದ್ರೆ 12 ಲಕ್ಷ ಕೋಟಿ ರೂಪಾಯಿ ಹಣವನ್ನ ಮುಂದಿನ 5 ವರ್ಷ ತೊಡಗಿಸಲಾಗುವುದು ಅಂತ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ 2017ರಲ್ಲಿನೇ ಹೇಳಿದ್ರು. ಆದ್ರೆ ಎಲ್ಲವೂ ಮಾತಲ್ಲೇ ಮುಗಿದೋಗಿದೆ. ರೈಲ್ವೆಯಲ್ಲಿ ನೇಮಕಾತಿ ವಿವರವನ್ನ ಗಮನಿಸಿದ್ರೆ 2021-22ರಲ್ಲಿ 4,860 ಹುದ್ದೆಗಳು ಭರ್ತಿಯಾಗಿವೆ. 2022-23ರಲ್ಲಿ 83,888 ಹುದ್ದೆಗಳು ಭರ್ತಿಯಾಗಿವೆ. 2023-24ರಲ್ಲಿ 2023ರ ಸೆಪ್ಟೆಂಬರ್ 30ರವರೆಗೆ 53,182 ಹುದ್ದೆಗಳು ಭರ್ತಿಯಾಗಿದೆ. ಹಾಗಾದ್ರೆ ಎಲ್ಲಿ ಹೋದವು ವಾರ್ಷಿಕ 10 ಲಕ್ಷ ಉದ್ಯೋಗಗಳು? ಹೀಗೆ ಉದ್ಯೋಗಗಳೇ ಇಲ್ಲದಿರುವಾಗ ಇಷ್ಟೊಂದು ವೆಚ್ಚ ಮಾಡಿ ಕಟ್ಟಡಗಳನ್ನು ಮಾತ್ರ ಕಟ್ಟಿ ವಿಜೃಂಭಣೆ ಮಾಡಲಾಗ್ತಾ ಇರೋದು ಯಾಕೆ? ಇದರಿಂದ ಉದ್ಯೋಗಗಳೇನಾದ್ರೂ ಹೆಚ್ಚಾಗಿದೆಯಾ? ಯುವ ಜನತೆಗೆ ಏನಾದ್ರೂ ಉಪಯೋಗ ಆಯ್ತಾ? ಬೆಂಗಳೂರು, ಹೈದರಾಬಾದ್, ಮುಂಬೈನಂಥ ನಗರಗಳಲ್ಲಿ ಇರುವಂಥ ಮಾಲ್ಗಳೇ ಪಾಳು ಬಿದ್ದ ಸ್ಥಿತಿಯಲ್ಲಿರುವಾಗ ಇವರು ರೈಲ್ ನಿಲ್ದಾಣಗಳಲ್ಲಿ ಮತ್ತೊಂದು ಶಾಪಿಂಗ್ ಮಾಲನ್ನು ಕಟ್ಟಿ ಏನ್ ಮಾಡ್ತಾರೆ? ರೈಲ್ ನಿಲ್ದಾಣವನ್ನು ಇಷ್ಟು ವಿಜೃಂಭಿಸುವಂತೆ ಮಾಡೋದು ಎಲ್ಲ ಸುಧಾರಣೆ ಆಗಿದೆ ಅನ್ನುವಂಥ ಭ್ರಮೆಯನ್ನ ಸೃಷ್ಟಿ ಮಾಡೋದಕ್ಕೆ ಮಾತ್ರನಾ? ಪ್ಯಾಸೆಂಜರ್ ರೈಲುಗಳನ್ನ ಎಕ್ಸ್ಪ್ರೆಸ್ ರೈಲುಗಳಂತ ಹೆಸರು ಬದಲಾಯಿಸಲಾಗಿದೆ. ಅದೇ ಪ್ರಯಾಣದ ಅವಧಿ, ಅಷ್ಟೇ ಸೌಲಭ್ಯಗಳು, ಅಷ್ಟೇ ನಿಲ್ದಾಣಗಳು, ಆದ್ರೆ ಹೆಸರು ಮಾತ್ರ ಎಕ್ಸ್ಪ್ರೆಸ್. ಮತ್ತು ಹೀಗೆ ಎಕ್ಸ್ಪ್ರೆಸ್ ಆಗಿರೋದಕ್ಕೆ ಪ್ರಯಾಣಿಕರ ಜೇಬಿಗೂ ಕತ್ರಿ. ಎರಡನೇ ದರ್ಜೆಯ ಸಾಮಾನ್ಯ ದರದ ಬದಲಿಗೆ ಎಕ್ಸ್ಪ್ರೆಸ್ ದರಗಳನ್ನ ಪ್ರಯಾಣಿಕರು ಕೊಡಬೇಕಾಗಿದೆ. ಹೆಸರೊಂದನ್ನ ಮಾತ್ರ ಬದಲಾಯಿಸಿ ಅಭಿವೃದ್ಧಿ ಅಂತ ಅದನ್ನೇ ಕರೆದು ಪ್ರಯಾಣಿಕರು ದುಪ್ಪಟ್ಟು ದುಡ್ಡು ತೆರೋ ಹಾಗೆ ಮಾಡೋದು ಎಂಥ ನ್ಯಾಯ ಇದು? ಸಣ್ಣ ಸಣ್ಣ ಕನಸುಗಳನ್ನ ಕಾಣೋದು ಬಿಡ್ಬೇಕಂತೆ, ದೊಡ್ಡ ದೊಡ್ಡ ಕನಸುಗಳನ್ನ ನಿಜ ಮಾಡೋದಕ್ಕಾಗಿನೇ ಹಗಲು ರಾತ್ರಿನೂ ಕೆಲಸ ನಡೀತಾ ಇದೆಯಂತೆ. ಹೀಗೆಲ್ಲ ಮೋದಿ ಟೆಲಿಪ್ರಾಂಪ್ಟರ್ ಅನ್ನ ನೋಡಿ ಹೇಳ್ತಾ ಇದ್ರೆ ಯಾವುದೂ ಬದಲಾಗದ, ಜನರಿಗೆ ಯಾವ ಉಪಯೋಗನೂ ಇಲ್ಲದಂಥ ಈ ಸ್ಥಿತಿಯಲ್ಲಿ ಜನರು ಹೇಗಾದ್ರೂ ದೊಡ್ಡ ದೊಡ್ಡ ಕನಸು ಕಾಣೋದಿಕ್ಕೆ ಸಾಧ್ಯ ಆಗುತ್ತೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.